ಸ್ನೇಹಿತರೆ, ಬೆಳೆ ಪರಿಹಾರ ಪಡಿಬೇಕು ಅಂತ ಅಂದರೆ ಎಲ್ಲ ರೈತರು ಕಡ್ಡಾಯವಾಗಿ ತಮ್ಮ ಬೆಳೆ ಸಮೀಕ್ಷೆ ಆಗಿರಬೇಕು. ಆ ಒಂದು ಬೆಳೆ ಸಮೀಕ್ಷೆ ಏನಾದರೂ ಆಗಿಲ್ಲ ಅಂತಂದರೆ ಬೆಳೆ ಪರಿಹಾರ ನಿಮ್ಮ ಖಾತೆಗೆ ಜಮೆ ಆಗೋದಿಲ್ಲ. ಎಫ್ ಐ ಡಿ ಇದ್ದರೂ ಕೂಡ ಜಮೆ ಆಗೋದಿಲ್ಲ. ನಿಮ್ಮದೇ ಯಾವುದೇ ಒಂದು ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಇದೆ ಅಂದರೂ ಕೂಡ ಜಮಾ ಆಗೋದಿಲ್ಲ. ಮೇನ್ ಇಂಪಾರ್ಟೆಂಟ್ ಆಗಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ನಿಮ್ಮ ಜಮೀನಿನಲ್ಲಿ ಬೆಳೆದಿರುವಂಥ ಬೆಳೆ ಸಮೀಕ್ಷೆ ಆಗಿರಲೇಬೇಕು. ಇದು ಕಡ್ಡಾಯವಾಗಿದೆ. ಆದರೆ ಈ ಬೆಳೆ ಸಮೀಕ್ಷೆ ಆಗಿದೆಯಾ ಅಥವಾ ಇಲ್ಲ, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ಆಗಿದೆ ಅಥವಾ ಆಗಿಲ್ಲ ಅಂತ ನೀವು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಬೋದು. ನಾನೀಗ ಕ್ರಾಪ್ ಸರ್ವೆ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನೋ ಒಂದು ಅಪ್ ಇದು ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ನಿಮ್ಮ ಬೆಳೆ ಸಮೀಕ್ಷೆ ಆಗಿರುವಂಥ ವರದಿ ನೀವು ತಿಳಿದುಕೊಳ್ಬೋದು ನಿಮ್ಮ ಸರ್ವೆ ನಂಬರ್ ಮೂಲಕ. ಈ ವೆಬ್ಸೈಟು ಯಾವುದೇ ಅಪ್ಲಿಕೇಶನ್ ಅಲ್ಲ, ಯಾವುದು ಡೌನ್ಲೋಡ್ ಮಾಡಬೇಕಂತಿಲ್ಲ. ನೀವು ನೇರವಾಗಿ ನಿಮ್ಮ ಮೊಬೈಲ್ನಲ್ಲಿ crop survey dot Karnataka dot G O V dot in ಅಂತ ಸರ್ಚ್ ಮಾಡಿದರೆ ನೇರವಾಗಿ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಬೇಕಂದರೆ ಈ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೊ ಕ್ಲಿಕ್ ಮಾಡಿಕೊಳ್ಳುವ ಮುಖಾಂತರ ನೀವು ನಿಮ್ಮ ಜಮೀನಿನ ಒಂದು ಬೆಳೆ ಸಮೀಕ್ಷೆ ಆಗಿದೆ ಇಲ್ಲ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ನೀವು ವಿಡಿಯೋ ನೋಡಿದಾದ್ಮೇಲೆ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಜಮೀನಿನ ಸರ್ವೆ ಆಗಿದೆ ಇಲ್ಲ ಅಂತ ನೀವು ನೇರವಾಗಿ ಚೆಕ್ ಮಾಡ್ಕೊಳ್ಬೋದು. ಬನ್ನಿ, ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನೋ ಒಂದು ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ಇದು ಇಂಗ್ಲೀಷ್ನಲ್ಲಿ ಕೂಡ ಇರುತ್ತೆ, ನೀವು ಟ್ರಾನ್ಸ್ಲೇಟ್ ಮಾಡಿ ನೀವು ಕೂಡ ನೋಡ್ಕೊಳ್ಬೋದು. ಈಗ ನಾನು ಕನ್ನಡದಲ್ಲೇ ಮಾಡಿಕೊಂಡು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಕನ್ನಡದಲ್ಲಿ ಮಾಡ್ಕೊಳ್ಳೋಣ. ಕನ್ನಡದಲ್ಲಿ ಮಾಡಿಕೊಂಡು ಇದನ್ನು ತೆಗೆದು ಇಲ್ಲಿ ರೈತರು ಅಪ್ಲೋಡ್ ಮಾಡಿದ ಬೆಳೆ ಮಾಹಿತಿಯನ್ನು ವೀಕ್ಷಿಸಿ ಅಂತ ಇರುತ್ತೆ ಮತ್ತು ಪಿ ಆರ್ ಅಪ್ಲೋಡ್ ಮಾಡಿದ ಬೆಳೆ ಸಮ ಮಾಹಿತಿಯನ್ನು ವೀಕ್ಷಿಸಿ ಅಂತ ಇರುತ್ತೆ ಮತ್ತು ಪಿ ಆರ್ ಪಾವತಿ ಸ್ಥಿತಿ ಅಂತ ಇರುತ್ತೆ. ಸಮೀಕ್ಷೆ ವೀಕ್ಷಿಸಲು ವೀಕ್ಷಿಸಿ ಹಣ್ಣುಗಳ ಹಣ್ಣುಗಳಲ್ಲಿ ಇಲ್ಲ ಅಂತ ಒಂದು ಏನೇನೋ ಬೇರೆ ಬೇರೆ ಕೊಟ್ಟಿದ್ದಾರೆ. ನಮಗೆ ಅಗತ್ಯವಿರುವಂಥದ್ದು ಮೇನು ಏನಾದರೂ ನೀವು ಸ್ವತಃ ನಿಮ್ಮ ನೀವು ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಬೆಳೆ ಸರ್ವೆ ನೀವೇ ಸ್ವತಃ ಮಾಡಿದಿರಿ ಅಂತಂದ್ರೆ ಇಲ್ಲಿ ಮೊದಲಿಗೆ ಏನಿದೆ, ರೈತರು ಅಪ್ಲೋಡ್ ಮಾಡಿದ ಬೆಳೆ ಮಾಹಿತಿ ವೀಕ್ಷಿಸಿ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ನಾವು ನಾವು ಅಂತೂ ಸ್ವತಃ ಮಾಡಿಲ್ಲ, ಬೇರೆ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ ಪಿ ಆರ್ಗಳು ಅಂತ ಅನ್ನೋದಾದರೆ ಪಿ ಆರ್ ಅಪ್ಲೋಡ್ ಮಾಡಿದ ಬೆಳೆ ಮಾಹಿತಿ ವೀಕ್ಷಿಸಿ ಅಂತ ಇರುತ್ತೆ. ನೀವು ನೇರವಾಗಿ ಪಿ ಆರ್ ಅಪ್ಲೋಡ್ ಮಾಡಿದ ಬೆಳೆ ಮಾಹಿತಿ ವೀಕ್ಷಿಸಿ ಅನ್ನೋದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಆದಮೇಲೆ ಸ್ನೇಹಿತರೆ, ಈ ರೀತಿಯಾಗಿ ವೆಬ್ಸೈಟ್ ಮತ್ತೆ ಓಪನ್ ಆಗುತ್ತೆ. ನೀವು ಮೊದಲಿಗೆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಡಿಸ್ಟಿಕ್ ಯಾವುದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕು ಸೆಲೆಕ್ಟ್ ಆದಮೇಲೆ ಇಲ್ಲಿ ನೆಕ್ಸ್ಟು ಹೋಬ್ಳಿ ಬರುತ್ತೆ, ಹೋಬ್ಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ತದನಂತರ ನಿಮ್ಮ ಗ್ರಾಮ ಯಾವುದು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮೇನ್ ಇಂಪಾರ್ಟೆಂಟು ನೀವು ಇಲ್ಲಿ ಸರ್ವೆ ನಂಬರ್ನ ಹಾಕ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ನೀವು ಸರ್ವೆ ನಂಬರ್ನ ಹಾಕ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತಂದರೆ ಇಲ್ಲಿ ಗೆಟ್ ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತ ಇರುತ್ತೆ, ಜಸ್ಟ್ ಅದರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ಇದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿದ ನಂತರ ನಿಮಗೆ ಮತ್ತೆ ಆಪ್ಷನ್ಸ್ ಓಪನ್ ಆಗುತ್ತೆ. ಒಂದು ನಿಮಿಷ ವೆಯ್ಟ್ ಮಾಡಿ ಸ್ನೇಹಿತರೆ. ನೀವು ನೋಡ್ಬೋದು, ನೀವು ಅಲ್ಲಿ ಗೆಟ್ ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತ ಕೊಟ್ಟಾಗ ಈ ರೀತಿಯಾಗಿ ಸರ್ವೆ ನಂಬರು ಮತ್ತು ಓನರ್ ಹೆಸರು ಬರುತ್ತೆ ಮತ್ತು ಇಲ್ಲಿ ಎಷ್ಟು ಅವ್ರ ಹೆಸರಿಂದ ಜಮೀನಿದೆ ಅನ್ನೋದು ಕೂಡ ಬರುತ್ತೆ. ಇಲ್ಲಿ ಓನರ್ ನಂಬರ್ ಬರುತ್ತೆ ಮತ್ತು ಮಿನಿ ಓನರ್ ನಂಬರ್, ಏನಾದರೂ ಜೈಂಟ್ ಇದ್ದರೆ ಅವ್ರ ಮಿನಿ ಓನರ್ ನಂಬರ್ ಕೂಡ ಬರುತ್ತೆ. ಮತ್ತು ಜೈಂಟ್ ಇದೆಯಾ ಸಿಂಗಲ್ ಇದೆಯಾ ಅನ್ನೋದು ಕೂಡ ಇಲ್ಲಿ ಲಾಸ್ಟಲ್ಲಿ ತೋರಿಸ್ತದೆ. ನೀವು ನಿಮ್ಮ ಸಮೀಕ್ಷೆ ಬೆಳೆ ಸಮೀಕ್ಷೆ ನೀವು ನೋಡಬೇಕಾದ್ರೆ ಇಲ್ಲಿ ಮೊದಲಿಗೆ ಸೆಲೆಕ್ಟ್ ಅಂತ ಅನ್ನೋದರಲ್ಲಿ ಒಂದು ಚೆಕ್ ಬಾಕ್ಸ್ಗಳು ಇದೆ, ನೋಡ್ಬೋದು ನೀವು. ಈ ರೀತಿ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಈ ರೀತಿ ಒಂದು ಚಿಕ್ಕಿ ಕುಂತ ನಂತರ ಇಲ್ಲಿ ವ್ಯೂ ಜಾಯಿಂಟ್ ಓನರ್ ಅನ್ನೋದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ವ್ಯೂ ಜಾಯಿಂಟ್ ಓನರ್ ನೇಮ್ ಅಂತ ಇದ್ದದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಂ ನೋಡಿ ಸ್ನೇಹಿತರೆ, ಇಲ್ಲಿ ಬಂತು ಕೆಳಗಡೆ. ಆದಮೇಲೆ ಇಲ್ಲಿ ಜಾಯಿಂಟ್ ಓನರ್ ನೇಮ್ ಬರುತ್ತೆ, ಯಾರೆಲ್ಲ ಜಾಯಿಂಟ್ ಇದ್ದಾರೆ ಇದಕ್ಕಂತ. ಮತ್ತು ಇಲ್ಲಿ ಕೆಳಗಡೆ ಡೀಟೇಲ್ಸ್ ನೋಡ್ಬೋದು, ಕ್ರಾಪ್ ಇನ್ಫಾರ್ಮೇಷನ್ ಬರುತ್ತೆ, ಡಿಸ್ಟಿಕ್ ಹೆಸರು ಬರುತ್ತೆ, ತಾಲೂಕು ಹೆಸರು ಬರುತ್ತೆ, ಹೋಬ್ಳಿ ಹೆಸರು ಬರುತ್ತೆ, ವಿಲೇಜ್ ಹೆಸರು ಬರುತ್ತೆ, ಯಾವ ವರ್ಷದ್ದು ಬೆಳೆ ಸಮೀಕ್ಷೆ ಅನ್ನೋದು ಕೂಡ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ತೋರಿಸ್ತದೆ. ಮುಂಗಾರು ಸೀಸನ್ ಯಾವುದು ಅನ್ನೋದ್ರೆ ಮುಂಗಾರು, ಇಲ್ಲಿ ಕ್ರಾಪ್ ಯಾವುದು ಹತ್ತಿ ಅಂತ ಇದು ನೋಡಿ. ಸರ್ವೆ ನಂಬರ್ ಕೂಡ ಇಸ್ಸ ನಂಬರ್ ಎರಡು ಕೂಡ ಬರುತ್ತೆ ಮತ್ತು ಅವ್ರ ಹೆಸರಿಂದ ಜಮೀನು ಎಷ್ಟಿದೆ ಅನ್ನೋದು ಕೂಡ ಬರುತ್ತೆ. ಮತ್ತು ಇದು ಜಮೀನಿನ ಮಳೆ ಆಶ್ರಿತ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಕ್ರಾಪ್ ಸರ್ವೆ ಆಲ್ರೆಡಿ ಆಗಿದೆ, not approved ಅಂತ ಬರ್ತಾ ಇದೆ. ವ್ಯೂ ಫೋಟೋ ಅಂತ ಇರುತ್ತೆ. ನಿಮ್ಮ ಜಮೀನಿನಲ್ಲಿ ಹತ್ತಿ ಬೆಳೆದು ತೊಗರಿ ಅಂತ ಏನಾದರೂ ಪ್ರಾಬ್ಲಮ್ ಆಗಿದೆ ಅದು ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ. ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವ್ಯೂ ಫೋಟೋ ಅಂತ ಅನ್ನೋದ್ರ ಮೇಲೆ ಜಸ್ಟ್ ಕ್ಲಿಕ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನಿಮ್ಮ ಜಮೀನಿನ ಒಂದು ಫೋಟೋ ನಿಮ್ಗೆ ಓಪನ್ ಆಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಫೋಟೋ ಓಪನ್ ಮಾಡಿಕೊಂಡು ನೋಡ್ಕೊಳ್ಬೋದು ನಿಮ್ಮದೇ ಜಮೀನನ್ನು ಅಥವಾ ಬೇರೆ ಯಾವ ದಿನಾಂಕದಂದು. ಇಲ್ಲಿ ಫೋಟೋದಲ್ಲಿ ಕೂಡ ಜಿ ಪಿ ಎಸ್ ಫೋಟೋ ಇರುತ್ತೆ, ನೋಡ್ಕೊಳ್ಬೋದು. ಯಾವ ದಿನ ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಗಂಟೆ ಹದಿನೇಳು ನಿಮಿಷ ಮೂವತ್ತೆಂಟು ಸೆಕೆಂಡು ಪಿ ಎಮ್ ಈ ದಿನಾಂಕದಲ್ಲಿ ಬೆಳೆ ಸರ್ವೆ ಆಗಿದೆ ಅನ್ನೋ ಒಂದು ಮಾಹಿತಿ ತೋರಿಸ್ತಾ ಇದೆ ಸ್ನೇಹಿತರೆ. ಈ ರೀತಿ ನೀವು ಬೆಳೆ ಮಾಹಿತಿ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಕಮೆಂಟ್ ಮಾಡಿ. ಏನಾದರೂ ಕನ್ಫ್ಯೂಸ್ ಇತ್ತಂತಂದರೆ ದಯವಿಟ್ಟು ಕಮೆಂಟ್ ಮಾಡ್ಕೊ ಮಾಡಿ ತಿಳಿಸ್ಕೊಡಿ. ಏನಾದರೂ ಸ್ವಲ್ಪ ಸರ್ವರ್ ಸಮಸ್ಯೆ ಇರುತ್ತೆ, ಬೇಗನೆ ಆಗುವಂಥ ಕೆಲಸ ಇದು. ಆದರೆ ಕೆಲವೊಂದು ಬಾರಿ ಸರ್ವರ್ ಸ ಇರೋದಿಲ್ಲ, ಹಾಗಾಗಿ ಕೆಲವೊಂದು ಬಾರಿ ಪ್ರಾಬ್ಲಮ್ ಕೂಡ ಆಗುತ್ತೆ. ಮತ್ತು ಬ್ಯಾಕ್ ಹೋಗಿ ಬ್ಯಾಕ್ ಹೋಗಿ ನೋಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಹಾಗೆ ಎಕ್ಸಿಟ್ ಆಗಿಬಿಡಿ, ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.